ಕೈಗೆ ಹುಷಾರಿರ್ಲಿಲ್ಲ, ಅಮ್ಮನ ಹರಕೆ ಮಾಡ್ಕೊಂಡಿದ್ದೆ, ನೆರವೇರ್ತು.
ಇರಲ್ಲ. ಹಾ ಹಾ
ಅದಕ್ಕೆ ಅಮ್ಮನ
ಹರಕೆ ಕಟ್ಕೊಂಡು ಎಷ್ಟು ದಿನಕ್ಕೆ ವಾಸಿ ಆಯ್ತಕ್ಕ?
ಅಕ್ಕ ಹರಕೆ ಮಾಡ್ಕೊಂಡ 8 ದಿನ.
8 ದಿನಕ್ಕೆ ವಾಸಿ ಆಯ್ತಾ? ಅದಕ್ಕೆ ಏನ್ ಹರಕೆ ಹೊತ್ಕೊಂಡಿದ್ರಿ ಅಂತ ಕೇಳ್ಬೋದಾ?
ಹಣ ಹರಕೆ ಎಲ್ಲ ಹೇಳಂಗಿಲ್ಲ, ಅಂದರೆ ಅದು ಪರ್ಸ್ನಲ್ಲು.
ಹಾ ಹಾ
ಯಾಕಂದರೆ ಅದು ಆಗಿದೆ, ಹೋಗಿ 2 ತಿಂಗಳಾಗಿದ್ದು, ಅದು ಕ್ಲಿಯರ್ ಆಯಿತು.
ಸರಿ ಬಿಡಿ. ಹಾ
ಅದೇ ಕುಯ್ಕೊಂಡು ಹೋಗೋಣ ಅಂತ ಕೋಳಿ.
ಸ್ನೇಹಿತರೆ ನಮಸ್ಕಾರ. ಇವತ್ತು ನಾವಿದ್ದೀವಿ ಕಾಟೇರಮ್ಮ ದೇವಿ ದೇವಾಲಯ, ಉಪ್ಪರಹಳ್ಳಿ ಗ್ರಾಮ, hoskote ತಾಲೂಕು. ಇವತ್ತು ನಾವು ದೇವಸ್ಥಾನದಲ್ಲಿ ವಿಡಿಯೋ ಮಾಡಬೇಕಾದ್ರೆ ಯಾರೂ ಇರಲಿಲ್ಲ, ಅಂದರೆ ಭಕ್ತಾದಿಗಳು ಯಾರೂ ಇಲ್ದಾಗ್ಲೇ ನಾವು ಬಂದು ವಿಡಿಯೋ ಮಾಡೋದು. ನೀವು ವಿಡಿಯೋದಲ್ಲಿ ನೋಡಿ ಯಾರೂ ಇಲ್ಲ ಅಂತ ನೀವು ತಿಳ್ಕೊಬೇಡಿ. ನೀವೇನಾದರೂ ಈ ಕ್ಷೇತ್ರಕ್ಕೆ ಏನಾದರೂ ಬರಬೇಕು ಅಂತಿದ್ರೆ ಬೆಂಗಳೂರಿನ ಮೆಜೆಸ್ಟಿಕ್ ಅಥವಾ ಮಾರ್ಕೆಟಿಂದ 317 ಬಸ್ ಸಿಗುತ್ತೆ. ಅಲ್ಲಿಂದ ಬಂದು ಹೊಸಕೋಟೆಯಲ್ಲಿ ಇಳಿದು ಹೊಸಕೋಟೆಯಿಂದ 2 ಕಿಲೋಮೀಟ್ರ್ ಅಷ್ಟೇ. ಇದು ಬೆಂಗಳೂರಿಂದ ಹೊಸಕೋಟೆಗೆ ಜಸ್ಟ್ 27 ಕಿಲೋಮೀಟ್ರ್ ದೂರದಲ್ಲಿದೆ. ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ, ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ ನಮಸ್ಕಾರ. ನಾವು ಹಿಂದೆ ನಮ್ಮ ವಿಡಿಯೋದಲ್ಲಿ ತೋರಿಸಿದ್ವಿ ಕಾಟೇರಮ್ಮ ದೇವಸ್ಥಾನದ ಬಗ್ಗೆ. ತುಂಬ ಜನ ತೆಂಗಿನಕಾಯಿ ಕಟ್ಟೋದ್ರ ಬಗ್ಗೆ ಎಲ್ಲ ಕನ್ಫ್ಯೂಷನ್ಸ್ ಇದ್ದು ಕಮೆಂಟ್ ಮಾಡ್ತಾ ಇದ್ರಿ, ಯಾವ ದೇವಸ್ಥಾನದ ಕಟ್ಟೋದು, ಉಪ್ಪರಹಳ್ಳಿನ ಅಥವಾ kambalipuraನ ಅಂತ ನಮಗೆ ಚಾನಲ್ಗೆ ಫೋನ್ ಮಾಡಿ ಸಹ ಕೇಳ್ತಿದ್ರಿ. ಈಗ ನೋಡಿ ತೆಂಗಿನಕಾಯಿ ಎಲ್ಲ ಕಟ್ಟಿದ್ದಾರೆ. ಹಿಂದಿನ ವಿಡಿಯೋದಲ್ಲಿ ತೆಂಗಿನಕಾಯಿ ಕಟ್ಟೋದಿರ್ಲಿಲ್ಲ. ಇಲ್ಲೂ ಇವಾಗ ಸುಮಾರು ಜನ ಬಂದು ಕೇಳಿದ್ವಿ ನಾವು, ತೆಂಗಿನಕಾಯಿ ಕಟ್ಟೋದ್ಮೇಲೆ ವಾಸಿ ಆಗಿದೆ ಅಂದ್ಬಿಟ್ಟು ಅಂತ. ಮತ್ತೆ 300 ರೂಪಾಯಿ ಅಂತಾರಲ್ಲ ಕಮೆಂಟಲ್ಲಿ ಕೇಳ್ತಿದ್ದಾರೆ. ಇಲ್ಲಿ 300 ರೂಪಾಯಿ ಎಲ್ಲ ಏನಿಲ್ಲ, 100 ರೂಪಾಯಿ. ಮನೆಯಿಂದನೂ ಸಹ ತಗೊಂಬಂದು ಕಟ್ಬೋದು. ಬನ್ನಿ ದೇವಸ್ಥಾನ ದೇವರನ್ನು ತೋರಿಸಿ ನೋಡೋಣ.
ಮತ್ತು ಈ ವಿಡಿಯೋದಲ್ಲಿ ಇನ್ನೊಂದೇನೆಂದರೆ 9 ಪ್ರದಕ್ಷಿಣೆ ಆ ಥರ ಎಲ್ಲ ಏನೂ ಇಲ್ಲ, ಒಂದೇ ಪ್ರದಕ್ಷಿಣೆ ದೇವಸ್ಥಾನದಲ್ಲ ಮಾಡ್ಬೋದು. ಇಲ್ಲಿ ಇದು ಒಳಗಡೆ ಆದರೂ ಒಂದೇ ಪ್ರದಕ್ಷಿಣೆ ಮಾಡ್ಬೋದು. 9 ವಾರ ಬರಲೇಬೇಕು ಅನ್ನೋ ಯಾವುದೇ ನಿಯಮ ಇಲ್ಲ ಇಲ್ಲಿ. ಒಂದು ನೀವೇನಿದ್ರು ಬಂದು ಹರಕೆ ಕಟ್ಟಿ ಮೊಸರನ್ನ ಅಂತ ಏನೂ ಶಕ್ತಿ ಇಲ್ಲ ಅಂದರೆ ಮೊಸರನ್ನ ಅಥವಾ ಇದು ಕೋಳಿ ಏನಾದರೂ ಕುಯ್ಕೊಂಡು ಹೋಗ್ಬೋದು. ಪದೇ ಪದೇ ಬರ್ಬೇಕನ್ನೋದೇನಿಲ್ಲ. ಕೆಲಸ ಆದಮೇಲೆ ನೀವು ಇಲ್ಲಿ ಬರ್ಬೋದು. ಇವಾಗ ಸ್ನೇಹಿತರೆ ಇಲ್ಲಿ ನೋಡ್ತಿದ್ದೀರಲ್ಲ, ಇದೇನಂತಂದರೆ ಗಡ್ಗಂಬದ ಹತ್ರ ಮೊಸರನ್ನೆಲ್ಲ ಎಡೆ ಹಾಕ್ಬಿಟ್ಟು ಹೋಗ್ತಾರೆ. ಅದು ದೃಷ್ಟಿ ಅಂತ ಏನಾದರೂ ಆಗಿದ್ರೆ ಮಾತ್ರ. ಮತ್ತೆ ಇಲ್ಲಿ ನೋಡಿ ಬೀಗ ಎಲ್ಲ ಹಾಕಿದ್ದಾರೆ. ಇದು ಯಾರಾದರೂ ನಿಮಗೆ ಶತ್ರುಗಳು ಅಂತ ಏನಾದರೂ ಕಾಟ ಕೊಡ್ತಿದ್ರೆ ಅಥವಾ ಏನಾದರೂ ಸಾಲ್ಗಾರ್ ತುಂಬ ಗಲಾಟೆ ಮಾಡ್ತಿದ್ರೆ, ನಿಮ್ಗೆ ಆಗದಿದ್ದವರು ಹಿತಶತ್ರುಗಳು ಅಂತ ಏನಾದರೂ ಇದ್ರೆ ಅವ್ರನ್ನ ಬಾಯಿ ಮುಚ್ಸೋದಕ್ಕೆ ಅಂತಲೇ ಇಲ್ಲಿ ಬೀಗ ಹಾಕೋದು. ಹರಕೆ ತೀರಿದಾದ್ಮೇಲೆ ಬಂದು ಇಲ್ಲಿ ಬೀಗ ಹಾಕೋದು. ಫಸ್ಟ್ ಬಂದು ಬೀಗ ಹಾಕ್ಬೇಡಿ, ಇಲ್ಲಿ ಹರಕೆ ತೀರಿದಾದ್ಮೇಲೆ ಬೀಗ ಹಾಕೋದು. ನೋಡಿ ಇಲ್ಲೂ ಇದೆ. ಇದು ಮುನೇಶ್ವರ ಸ್ವಾಮಿ. ತುಂಬ ಜನಕ್ಕೆ ಮುನೇಶ್ವರ ಸ್ವಾಮಿ ಮನೆ ದೇವರೇ ಆಗಿರುತ್ತೆ. ಇಲ್ಲಿ ಬಂದು ಪೂಜೆ ಮಾಡ್ಕೊಂಡು ಹೋಗ್ಬೋದು. ಅಲ್ಲೆಲ್ಲ ಬೀಗಗಳೆಲ್ಲ ತೆಗ್ದಿದ್ದಾರೆ ಅಂದರೆ ಅಲ್ಲಿ ತುಂಬ ಜಾಸ್ತಿ ಆಗೋಗಿದೆ, ಅದನ್ನು ಬೀಗ ರಿಮೂವ್ ಮಾಡಿದ್ದಾರೆ. ಇಲ್ಲಿ ಏನೂ ಇಲ್ಲ, 9 ವಾರ ಪ್ರದರ್ಶನ ಇಲ್ಲ. ಜನ ಭಕ್ತಾದಿಗಳು ಕನ್ಫ್ಯೂಸ್ ಮಾಡ್ಕೊಂಬಿಡ್ರಿ. 9 ವಾರ ಅನ್ನೋ ಕಾನ್ಸೆಪ್ಟೇ ಇಲ್ಲ, 9 ವಾರ ಅನ್ನೋದು ಕಾನ್ಸೆಪ್ಟೇ ಇಲ್ಲ ಇಲ್ಲಿ.
ಮತ್ತೆ ಇನ್ನೊಂದೇನಂದ್ರೆ ಇಲ್ಲಿ ಎಲ್ಲ ತುಂಬಾ ಜನ ಅಂದ್ರೆ ಕಾಯಿ ಕಟ್ಟೋ ಪ್ರತಿನಿತ್ಯನ ಈಗ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನಂತೀರಾ?
ಈ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಏನು ಮಾಡಿದ್ದಾರೆ, kateramma ಅನ್ನೋದು ಈ ಹೊಸಕೋಟೆ ಹತ್ರ 4-5 ದೇವಸ್ಥಾನಗಳಿದ್ದಾವೆ. ಅಲ್ಲಿನ ದೇವಸ್ಥಾನನ ಇಲ್ಲಿನ ದೇವಸ್ಥಾನನ ಅಂತ. ಈಗ ಹೊಸಕೋಟೆ ಹತ್ರ ಬಂದು ಬಸ್ ಇಳಿದ ತಕ್ಷಣನೇ ಆಟೋ ಸ್ಟ್ಯಾಂಡ್ ಇದೆ. ಆಟೋ ಸ್ಟ್ಯಾಂಡಲ್ಲಿ ಬಂದು kateramma ದೇವಸ್ಥಾನಕ್ಕೆ ಎಲ್ಲಿ ಹೋಗೋದು ಅಂದ್ರೆ ಫಸ್ಟ್ ತೋರ್ಸೋದೇ kambalipura ದೇವಸ್ಥಾನ. ಇದು ಬೇರೆ, ಇದು ಉಪ್ಪರಳ್ಳಿ ದೇವಸ್ಥಾನ ಅಂದ್ಬಿಟ್ಟು ಅಂತ. ಈ ವಿಡಿಯೋದು ಮತ್ತೆ ಹೇಳ್ತಿದ್ದೀವಿ, ಡಿಸ್ಕ್ರಿಪ್ಷನಲ್ಲಿ ಇದ್ರ ಲಿಂಕ್ ಹಾಕಿರ್ತೀವಿ, ಉಪ್ಪರಳ್ಳಿ ಅಂತ. ಅದು ಆಟೋದಲ್ಲಿ ಹೋಗೋದೇನಿರಲ್ಲ, ಹೊಸಕೋಟೆಯಿಂದ ಬಸ್ ಫೆಸಿಲಿಟಿ ಇದೆ. ಪ್ರತಿ 5-10 ನಿಮಿಷಕ್ಕೆ ಬಸ್ ಇದ್ದೇ ಇರುತ್ತೆ. ದೇವಸ್ಥಾನ ನೋಡ್ಕೊಳ್ಳಿ, ಅಲ್ಲಿರೋ ದೇವಸ್ಥಾನದಲ್ಲಿ ಗೋಪುರ ಇಲ್ಲ, ಈ ದೇವಸ್ಥಾನದಲ್ಲಿ ಗೋಪುರ ಇದೆ. ಕನ್ಫ್ಯೂಸ್ ಮಾಡ್ಕೊಂಬೇಡಿ.
ಮತ್ತು ಇಲ್ಲಿ ತೆಂಗಿನಕಾಯಿ ಕಟ್ಟೋದೆಲ್ಲ ಮನೆಯಿಂದನೇ ತೊಗೊಂಬಂದು ಕಟ್ಬೋದು ನೀವು. ಇಲ್ಲೇ ಬಂದು ಇದು ಮಾಡೋದು, ಇಲ್ಲೇ ಬಂದು ತೊಗೊಳ್ಳೋದು ಅಂತೆಲ್ಲ ಏನಿಲ್ಲ. ಇಲ್ಲಿ ಬಂದರೆ ನೀವೇನು ಬರೀ ಕೈಯಲ್ಲಿ ಏನಾದರೂ ಬಂದರೆ 100 ರೂಪಾಯಿ ಮಾತ್ರ. ಈಗ ನೋಡಿ, ಇವ್ರಿಗೆ ಕೆಲಸ ಆಗಿದೆ, ಅದಕ್ಕೆ ಬಲಿ ಅಂತ ಕೊಡ್ತಿದ್ದಾರ. ಎಲ್ಲಿಂದ ಬರ್ತಿದ್ದೀರಾ?
ಸರ್ಕಾರ ಗುಟ್ಟಳ್ಳಿಯಿಂದ.
ಏನಿದು ಕೈಯಲ್ಲಿ ಸೀರೆ ಅದೆಲ್ಲ ಇಟ್ಕೊಂಡಿದ್ದೀರಲ್ಲ?
ಮೈಗೆ ಹುಷಾರಿರ್ಲಿಲ್ಲ, ಅಮ್ಮನ ಕರ್ಕೆ ಮಾಡ್ಕೊಂಡಿದ್ದೆ, ನೆರವೇರ್ತು.
ಹಾ ಹಾ
ಅದಕ್ಕೆ ಅಮ್ಮನ
ಹರಕೆ ಕಟ್ಕೊಂಡು ಎಷ್ಟು ದಿನಕ್ಕೆ ವಾಸಿ ಆಯ್ತಕ್ಕ?
ಅಕ್ಕ ಹರಕೆ ಮಾಡ್ಕೊಂಡ 8 ದಿನ.
8 ದಿನಕ್ಕೆ ವಾಸಿ ಆಯ್ತಾ? ಅದಕ್ಕೆ ಇದು ಎಷ್ಟು ದಿನದಿಂದ ಬರ್ತಿದ್ದೀರಾ ಈ ದೇವಸ್ಥಾನಕ್ಕೆ?
ಆವಾಗ ಅವಾಗ ಬರ್ತಾ ಇದ್ವಿ, ಇವಾಗ ಹರಕೆ ಮಾಡ್ಕೊಂಡಿದ್ದಕ್ಕೆ ಇವಾಗ ಬಂದ್ವಿ.
ಹ್ಮ್. ಎಲ್ಲಿ ಬರುತ್ತೆ ಸರ್ಕಾರ ಗುಟ್ಟಳ್ಳಿ ಅಂದ್ರೆ?
ಇದು
hoskote ಪಕ್ಕನಾ?
ದೊಡ್ಡಗಡ್ಡಲ್ಲಿ.
ಅಕ್ಕ, ನೀವು ಎಲ್ಲಿಂದ ಬರ್ತಿದ್ದೀರಾ?
ಅಣ್ಣ, ನಾವು ಯಲಹಂಕ ವಿದ್ಯಾನಗರ ಕ್ರಾಸಿಂದ ಬರೋದು. ನಾವು ಇವಾಗೆಲ್ಲ ಸುಮಾರು ಒಂದು 10-12 ವರ್ಷದಿಂದ ಇಲ್ಲೇ ಬರೋದು.
ಹಾ.
ನಾವು ಅನ್ಕೊಂಡಿದ್ದ ಕೆಲಸ ಇಲ್ಲಿ ಏನು ಹಂಗೆ ನಾವು ಅನ್ಕೊಂಡು ಹೋಗಿದ ತಕ್ಷಣ ಹಂಗೆ ಅಮ್ಮನು ನೆರವೇರ್ಸಿ ಹಂಗೆ ಕೊಡುತ್ತೆ ನಮಗೆ.
ಹ್ಮ್
ಆ ಅಮ್ಮನು ನಮ್ಗೆ ಎಷ್ಟು ಒಳ್ಳೇದು ಮಾಡುತ್ತೆ ಅಂದರೆ, ಕೆಲಸ ಹಂಗೆ ಸೈಲೆಂಟಾಗಿ ಹಂಗೆ ಮಾಡಿ ಒಳ್ಳೇದು ಮಾಡಿ ಹಂಗೆ ಇದು ಮಾಡಿಬಿಡುತ್ತೆ. ನಾವೇನು ಅನ್ಕೊಂಡು ಹೋಗಿರ್ತೀರೋ ಅದು ಇವಾಗ ಅನ್ಕೊಂಡೋಗಿರೋದು ಇನ್ನೊಂದು ವಾರ ಇನ್ನೊಂದು ತಿಂಗಳು ಲೇಟ್ ಆಗ್ಬೋದೇನೋ, ಹಂಗೆ ಸಮಾನವಾಗಿ ನೀಟಾಗಿ ಕೆಲಸ ಮುಗಿಸ್ ಕೊಟ್ಬಿಡ್ತಾಳೆ.
ಹ್ಮ್ ಇವಾಗ ಏನ್ ಹರಕೆ ಹೊತ್ಕೊಂಡಿದ್ರಿ ಅಂತ ಕೇಳ್ಬೋದಾ?
ಹಣ ಹರಕೆ ಎಲ್ಲ ಹೇಳಂಗಿಲ್ಲ, ಅಂದರೆ ಅದು ಪರ್ಸ್ನಲ್ಲು.
ಹಾ ಹಾ
ಯಾಕಂದರೆ ಅದು ಆಗಿದೆ ಆಗಿದೆ ಆಗಿರೋದ್ರಿಂದನೇ ಕುಯ್ತೀನಿ ಅಮ್ಮ ಅಂತ ಇನ್ನು ನಾನು ಹರಕೆ ಉಟ್ಕೊಂಡಿದ್ದೆ, ಅದಕ್ಕೆ ಕೋಳಿ ಕುಯ್ಕೊಂಡು ಹೋಗೋಣ ಅಂತ.
ಸರಿ ಬಿಡಿ. ಹಾ. ಹ್ಮ್ ನೀವು ಹರಕೆ ಕಟ್ಟಿದ್ದಾದ್ಮೇಲೆ ಎಷ್ಟ್ ಸಲ ಬಂದಿದ್ರಿ?
ಹಾಂ,
ಹರಕೆ ಕಟ್ಟೋದ್ಮೇಲೆ ಬಂದ್ರ ಬರ್ಲಿಲ್ಲ?
ಇಲ್ಲ ಇಲ್ಲ, ಇದೇ ಬರ್ತಾ ಇರೋದು ನಾನು.
ಹರಕೆ ಕಟ್ಟೋದ್ಮೇಲೆ ಇವಾಗ್ಲೇ ಬರ್ತಿರೋದು.
ಹರಕೆ ಕೊಟ್ಟೋದ್ಮೇಲೆ ಈಗ ಕೊಯ್ಕೊಂಡು ಹೋಗೋಣ ಅಂತ ಬಂದಿರೋದು ಕೋಳಿ. ನಾವು ಬರ್ತಾ ಇರ್ತೀರಿ ಹರಕೆ ಇದೇ ಒಂದೇ ಸಲ ಅಲ್ಲ, ಆಗಿದ್ದಾಗಿದ ತಕ್ಷಣ ಸುಮಾರು ಒಂದು 5-6 ಸರಿ ಕುಯ್ಕೊಂಡು ಹೋಗಿದ್ದೀನಿ.
ಹಾ,
ಒಂದು 5-6 ಸರಿ ಆಗ್ತಾನೆ ಇರುತ್ತೆ ನಮ್ಗೆ ಹರಕೆ ಮಾತ್ರ.
ಅದೇ ನೀವು ಹರಕೆ ಕಟ್ಟಿದ್ದಾದ್ಮೇಲೆ ತೀರದ್ಮೇಲೆ ಮಾತ್ರ ಬರ್ತೀರಾ?
ಇಲ್ಲ ಇಲ್ಲ, ಅದಕ್ಕೆ ಮುಂಚೆನೂ ಬರ್ತೀರಿ ಸೆಂಟ್ರಲ್ಲಿ, ಅಂದರೆ ನಮ್ಗೆ ಡ್ಯೂಟಿಗಳಿರೋದ್ರಿಂದ ಬರೋಕ್ಕಾಗಲಿಲ್ಲ.
ಹ್ಮ್
ಇವಾಗ ಬಂದು ನಾವು ಅನ್ಕೊಂಡೋಗಿ 2 ತಿಂಗಳಾಗಿದ್ದು ಅದು ಕ್ಲಿಯರ್ ಆಯಿತು, ಅದೇ ಕುಯ್ಕೊಂಡು ಹೋಗೋಣ ಅಂತ ಕೋಳಿ ಅಂತ.
ಹ್ಮ್ ಸ್ನೇಹಿತರೆ, ವಿಡಿಯೋಗೆ ಮತ್ತೊಮ್ಮೆ ಸ್ವಾಗತ. ನಾವು ಈ ವಿಡಿಯೋ ಮಾಡೋದಕ್ಕೆ ಕಾರಣ ಏನು ಅಂತಂದರೆ, ನೀವು ಫೋನ್ ಮಾಡಿ ಕೇಳ್ತೀರಾ, ಮೆಸೇಜ್ ಮಾಡ್ತೀರಾ, ಮತ್ತು ಕಮೆಂಟಲ್ಲಿ ಕೇಳ್ತೀರಾ, ದೇವಸ್ಥಾನನೇ ಬೇರೆ ಇದೆ ಅಂದರೆ ನೀವು ದೇವಸ್ಥಾನಕ್ಕೆ ಹೋಗಿ ಬಂದಿದ್ದಾದಮೇಲೆ ನೀವು ಎರಡು ದೇವಸ್ಥಾನನೂ ಕನ್ಫ್ಯೂಸ್ ಮಾಡ್ಕೊತಾ ಇದ್ದೀರಾ. ನಮ್ಮ ಚಾನಲಲ್ಲೇ ಎರಡು ದೇವಸ್ಥಾನದ ಬಗ್ಗೆನೂ ವಿಡಿಯೋ ಇದೆ. ನೀವು ಸ್ಕಿಪ್ ಮಾಡ್ದಿರೋ ವಿಡಿಯೋ ನೋಡಬೇಕು. ಯಾಕೆಂದರೆ ಅರ್ಧಂಬರ್ಧ ಸ್ಕಿಪ್ ಮಾಡಿ ನೋಡ್ತೀರಾ, ಇದು ಕನ್ಫ್ಯೂಸ್ ಮಾಡ್ಕೊತೀರಾ, ಅಲ್ಲಿ ಕನ್ಫ್ಯೂಸ್ ಮಾಡ್ತೀರಾ, ಇದನ್ನು ನೋಡಿದ್ರು ಆಲದ ಮರ ಇಲ್ಲ ಅಂತೀರಾ, ಅಲ್ಲೋದ್ರೆ ಗೋಪುರ ಇನ್ನೂ ದೇವಸ್ಥಾನ ರೆಡಿ ಇಲ್ಲ ಅಂತ ಪರ್ಸ್ನಲ್ಲಾಗಿ ವಾಟ್ಸಪ್ ಮೆಸೇಜ್ ಮಾಡ್ತೀರಾ. ನಾವು ಇದಕ್ಕೆ ಏನು ಹೇಳೋದು ಅಂತ ಗೊತ್ತಾಗಲಿಲ್ಲ. ಆದ ಕಾರಣದಿಂದ ನಾವು ಈ ದೇವಸ್ಥಾನದ ವಿಡಿಯೋ ಮಾಡ್ತಿದ್ದೀವಿ. ಈ ಹಿಂದೆ ಈ ದೇವಸ್ಥಾನದ ವಿಡಿಯೋ ಮಾಡಿದ್ದೀವಿ, ಇದನ್ನು ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿರ್ತೀವಿ. ಅದರಲ್ಲಿ ಸಂಪೂರ್ಣ ಮಾಹಿತಿ ಇದೆ. ಇಲ್ಲಿ ಪೂಜೆ ಯಾವ ರೀತಿ ಮಾಡಬೇಕು, ಬಲಿ ಯಾವ ರೀತಿ ಅನ್ನೋದ್ರ ಸಂಪೂರ್ಣ ಮಾಹಿತಿ ಇದೆ. ನೀವು ದೇವಸ್ಥಾನಕ್ಕೆ ಬರ್ಲಿಕ್ಕೆ ಮುಂಚೆ ಆ ವಿಡಿಯೋನ ಸಂಪೂರ್ಣವಾಗಿ ನೋಡಿ ಆಮೇಲೆ ಬನ್ನಿ. ನೋಡಿ ಸ್ನೇಹಿತರೆ, ನಾವು ಹಾಕೋ ಎಲ್ಲ ವಿಡಿಯೋನೂ ಸಹ ನೀವು ನೋಡ್ತಿದ್ದೀರಾ, ಧನ್ಯವಾದಗಳು. ಆದರೆ ಯಾರೂ ಕೂಡ ಸಬ್ಸ್ಕ್ರೈಬ್ ಆಗ್ತಿಲ್ಲ ಮತ್ತು ಬೆಲ್ ಬಟನ್ ಪ್ರೆಸ್ ಮಾಡ್ತಿಲ್ಲ.
ನಾವು ವಿಡಿಯೋ ಮಾಡೋದ್ರ ಉದ್ದೇಶ ಇಷ್ಟೇ, ನಾಲ್ಕು ಜನಕ್ಕೆ ಒಳ್ಳೇದಾಗಲಿ ಅಂದ್ಬಿಟ್ಟು ಅಂತ. ನಿಮಗೆ ಅಕ್ಕಪಕ್ಕ ಯಾರಾದರೂ ಅಥವಾ ಫ್ರೆಂಡ್ಸು ರಿಲೇಟಿವ್ಸ್ ಎಲ್ಲ ಯಾರಾದರೂ ಕಷ್ಟ ಅಂತಿದ್ದು ಇಂಥ ವಿಡಿಯೋ ಸೂಕ್ತ ಅಂತ ಏನಾದರೂ ಅನಿಸಿದ್ರೆ ಅವ್ರಿಗೆ ನೀವು ವಿಡಿಯೋನ ಶೇರ್ ಮಾಡಿ. ನಿಮ್ಮೂರಿನ ಅಕ್ಕಪಕ್ಕ ಯಾವುದಾದ್ರೂ ಇಂಥ ಪವಾಡ ಹೊಂದಿರೋ ದೇವಸ್ಥಾನದ ಬಗ್ಗೆ ಮಾಹಿತಿ ಇದ್ದರೆ ದಯವಿಟ್ಟು ನಮ್ಗೆ ತಿಳಿಸಿ ಕಮೆಂಟ್ ಮೂಲಕ. ನಾವು ಬಂದು ವಿಡಿಯೋ ಮಾಡ್ತೀವಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು ಸ್ನೇಹಿತರೆ.